ಹಾಯ್ ಎಲ್ರಿಗೂ, welcome back village lifestyle. ಏನು ನವಿಲ್ಗರಿ ತೋರಿಸ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಒಂದು ನವಿಲ್ಗರಿ ಸಿಕ್ತು. ಈ ನವಿಲ್ಗರಿ ನೋಡಿದ್ರೆ ನಿಮ್ಗೆ ಏನೇನೆಲ್ಲ ನೆನಪಾಗುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಈ ನವಿಲ್ಗರಿನ ಬುಕ್ಕಲ್ಲಿ ಇಟ್ಕೋತಾ ಇದ್ವಿ, ಮರಿ ಹಾಕುತ್ತೆ ಅಂತ. ನೀವು ಹೀಗೆ ಮಾಡ್ತಾ ಇದ್ರಾ ಹೇಳಿ. ಇನ್ನು ಒಳಗಡೆ ಬಂದೆ, ಈ ಹಣ್ಣಿತ್ತು ಇವತ್ತು. ಇದು ದಪ್ಪ ಬಿಕ್ಕೆ ಹಣ್ಣು, ತೈವಾನ್ ಗೋವಾ ಅಂತ ಕರೀತಾರೆ. ಇದು ನಮ್ಮ ಹೊಲದಲ್ಲೇ ಬಿಟ್ಟಿರೋದು, ಇಲ್ಲೇ ನಮ್ಮ ಮಾಮರು ಹಾಕಿರೋದು, ನಮ್ಮ ಮನೆ ಹತ್ರನೇ ಇರೋದು. ನೆನ್ನೆ ನಮ್ಮ ಮಾವ ಒಂದು ಹಣ್ಣು ತಂದು ಕೊಟ್ಟಿದ್ರು ನೋಡಿ. ನನ್ನ ಕೈಲಿ ಅದನ್ನು ಕಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ದಪ್ಪ ಗಟ್ಟಿ ಇದೆ. ಇನ್ನು ಎಲ್ಲರೂ ಈ ಹಣ್ಣು ತಿಂದ್ಕೊಂಡು ಇವತ್ತು ನಮ್ಮ ಅತ್ತೆ ತವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಆರತಿ ಇದೆ, ಹಂಗಾಗಿ ಆಲ್ರೆಡಿ ಎಲ್ಲರೂ ಹೊರಟಿದ್ದೀವಿ, ಇನ್ನೇನು ಹೋಗಬೇಕು. ಇವತ್ತಿನ ಬ್ಲಾಗ್ ಪೂರ್ತಿ ನಮ್ಮ ಅತ್ತೆ ತವ್ರ ಮನೆಯದೇ ಆಗಿರುತ್ತೆ. ಕಂಪ್ಲೀಟ್ ಬ್ಲಾಗ್ ನೋಡಿ.
ಹೊಲ್ದಕ್ಕೆ ಹೋಗಿ ಬರೋದು, ರಾಗಿ ಪೈರು ನೋಡ್ಕೊಬರೋದು ನಂಗೆ. ರಾಗಿ ಪೈರು ಸೌತೆ ಗಿಡ
ನೋಡ್ಕೊಂಬರೋಣ.
ರಾಗಿ ಪೈರು ಸಖತ್ತಾಗೈತೆ. ಏ ಬೋರ್ ಅಷ್ಟಿದ್ದು ಹಾಕಿದ್ವಿ.
ರಾಗಿ ಹೊಲ ಎಲ್ಲಿರೋದು? ಈಗ ನಾವು ಆರತಿಗೆ ಹೂವು ಎಲ್ಲ ಏರಿಸ್ಬಿಟ್ಟು ಅಜ್ಜಿಗೆ ಕೊಟ್ಟು ರಾಗಿ ಹೊಲ್ದ ಹತ್ರ ಹೋಗ್ರಿ ಅಂತ ಹೇಳ್ತಿತ್ತಲ್ವ, ನೋಡ್ಕೊಂಬರೋಣ ಅಂತ ಇಬ್ಬರು ರಾಗಿ ಹೊಲ್ದ ಹತ್ರ ಬಂದ್ವಿ. ನಾವು ಇದೇ ಫಸ್ಟ್ ಇನ್ನ ಇಲ್ಲಿಗೆ ಬರ್ತಾ ಇರೋದು.
ನಮ್ಮತ್ತೆ ಇಲ್ಲೇ ರಾಗಿ ಹಾಕಿದ್ದಾರೆ, ಅದನ್ನು ನೋಡಿಕೊಂಡು ಪಕ್ಕದಲ್ಲೇ ಅವ್ರ ಅಣ್ಣವ್ರು ಅನಿಸುತ್ತೆ, ನಮಗೂ ಸರಿಯಾಗಿ ಗೊತ್ತಿಲ್ಲ. ಶೆಪ್ಪೆ ಹಾಕಿದ್ದಾರೆ. ಇದೇನಂತಂದರೆ ಬೇಸಿಗೆಗೆಲ್ಲ ಹಸುಗಳ್ಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಅವಾಗ ಜಾಸ್ತಿ ಹುಲ್ಲೇನೂ ಬರಲ್ಲ, ಬರೀ ಬಿಸಿಲಿರುತ್ತೆ. ಹಾಗಾಗಿ ಇವಾಗಿಂದನೇ ಶೆಪ್ಪೆ ಆ ಥರ ಹಾಕ್ಬಿಟ್ಟು ಒಣಗಿದ ಮೇಲೆ ಕೊಯ್ದುಬಿಟ್ಟು ಒಂದು ಕಡೆ ಹಾಕ್ಕೊತಾರೆ. ಹಾಗೆ ರಾಗಿ ಹೊಲ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದೆಲ್ಲ ರಾಗಿನೇ. ಇದು ಕೃಷಿ ಹೊಂಡ ಥರ ಒಡ್ಡು ಅಂತಾರೆ. ನೀರನ್ನ ಸ್ಟೋರ್ ಮಾಡಿಕೊಂಡು ಈ ಥರ ಗದ್ದೆಗಳಿಗೆ ಬಿಡೋರು. ಇವಾಗೆಲ್ಲ ಕೃಷಿ ಹೊಂಡದಲ್ಲಿ ಹಾಕ್ಕೊತಾರೆ. ಇನ್ನು ಅದನ್ನು ಮುಗಿಸ್ಕೊಂಡು ಮನೆ ಹತ್ರ ಬಂದರೆ ದೇವರೆಲ್ಲ ಬರ್ತಾ ಇತ್ತು. ಅಲ್ಗಾಲೆ ಆರತಿಗಳೆಲ್ಲ ತಗೊಂಡೋಗಿದ್ದಾರೆ. ಮುಂದಕ್ಕೆ ಹೋಗಿ ಮಾಡ್ಬೇಕ್ಲೆ, ಕಾಣಿಸಲ್ಲ ಇಲ್ಲಿ.
ಬೃಂದಂದು ಎಲ್ಲ ತೋರ್ಸೆ ಬೃಂದ. ಹಬ್ಬ ಮುಗಿಸ್ಕೊಂಡು ಊರಿಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ. ಇದು ನೋಡಿ, ನಮ್ಮ ಮನೇಲಿ ಹಾಕಿರೋ ರೋಸ್ ಗಿಡ ಇದು. ಎಷ್ಟೊಂದು ಹೂವು ಬಿಟ್ಟಿದೆ ಇದರಲ್ಲಿ. ಅದನ್ನು ಕಿತ್ಕೊಂಡು ಇವಾಗ ಅಲ್ಲೇ ಪಕ್ಕದಲ್ಲಿ ಒಂದೆರಡು ಹೂವಿನ ಗಿಡಗಳು ಹಾಕಿದ್ದೀವಿ. ಅದರಲ್ಲಿ ಸೇವಂತಿಗೆ ಗಿಡ, ಅದರಲ್ಲೂ ಒಂದೆರಡು ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ಅದು. ಒಂದು ಎರಡೆರಡೇ ಅಷ್ಟೇ ಬಿಡುತ್ತೆ, ಜಾಸ್ತಿ ಏನು ಬಿಡಲ್ಲ ಸೇವಂತಿಗೆ. ಅದನ್ನು ಕಿತ್ಕೊಂಡು ಇನ್ನೂ ಬೇರೆ ಕಡೆನೂ ಹಾಕಿದ್ದೀವಿ ಹೂ ಗಿಡಗಳು. ಡಿಫ್ರೆಂಟ್ ಗಿಡಗಳನ್ನ ಹಾಕಿದ್ದೀವಿ. ರೋಸು, ಸೇವಂತಿಗೆ, ದೀಪದ ಹೂವು ಅಂತಾರೆ ನಮ್ಮ ಕಡೆಯಲ್ಲಿ, ಅದು ವೈಟ್ ಕಲರ್ ಇರುತ್ತೆ ಅದು. ಇದು ದಾಸವಾಳದ ಗಿಡ, ತುಂಬ ಎಳೆಗಳಿದೆ. ಇನ್ನು ಬೇರೆ ದಾಸವಾಳದ ಗಿಡನೂ ಇದೆ, ಅದು ಸಿಂಗಲ್ ಸಿಂಗಲ್ ಎಲೆ ಇರುತ್ತೆ. ಇದು ತುಂಬ ಎಳೆಗಳಿರೋದು. ಇದನ್ನು ಕಿತ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಕಡ ಗಿಡನೂ ಇದೆ. ಅಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಮಾವ ಸಿಕ್ಕಟೆ ಸೊಟ್ಟು ಅಂತಾರೆ ಇಲ್ಲಿ, ಆ ಥರ ಗಿಡ ಹಾಕ್ಬಿಟ್ಟಿದ್ದಾರೆ. ಅದು ಬಳ್ಳಿ ಥರ ಸುಮ್ಮನೆ ಫುಲ್ ಹರಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಅದ್ರ ಮಧ್ಯೆ ಸಿಗಾಕೊಂಡ್ಬಿಟ್ಟಿದೆ ಕಾಕಡ ಗಿಡ. ಅದನ್ನು ಕಿತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ತುಂಬ ಬಳ್ಳಿ ಅದೇ ಇದೆ. ಅದೆಲ್ಲ ಸಿಕ್ಕಟೆ ಸೊಟ್ಟು ಗಿಡ ಅಂತ ಹೇಳ್ತಾರೆ. ಅದರಲ್ಲಿ ಸಾಂಬಾರೆಲ್ಲ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆ ಹೂವು ಎಲ್ಲ ಕಿತ್ಕೊಂಡು ಇವಾಗ ಒಳಗೆ ತೊಗೊಂಡು ಬರ್ತಾ ಇದ್ದೀನಿ. ಹೂ ತಂದುಬಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟು ಅಡುಗೆ ಮನೆಗೆ ಬಂದರೆ ದೋಸೆ ಮಾಡ್ಬೇಕು. ಇವತ್ತಿನ ತಿಂಡಿ ದೋಸೆ. ಎರಡೆರಡು ಥರ ದೋಸೆ ಮಾಡ್ತಾಯಿದ್ದೀವಿ. ಒಂದು ಅಕ್ಕಿ ಹಿಟ್ಟನ್ನ ಕದ್ರುಬಿಟ್ಟು ಹಾಕೋದು, ಇನ್ನೂ ಒಂದು ಅಕ್ಕಿನ ನೆನೆಸ್ಬಿಟ್ಟು ರುಬ್ಬಿಟ್ಟು ಹಾಕೋದು.
ಇಷ್ಟೊತ್ತು ಯಾರು ಮಾತಾಡಿದ್ದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅವರೇ ನಮ್ಮ ಸಿಸ್ಟರು. ಇಷ್ಟೊತ್ತು ಅವರೇ ಮಾತಾಡಿದ್ದು. ಇನ್ನು ಮಧ್ಯಾಹ್ನ ಮನೆಗೆ ಎಳನೀರು ತೊಗೊಬಂದರು. ಎಲ್ಲರೂ ಒಂದೊಂದಿಗೆ ಹೊರಗಡೆ ಕೂತ್ಕೊಂಡು ಮಾತಾಡ್ಕೊಂಡು ಎಳನೀರು ಕುಡಿತಾ ಇದ್ವಿ ಇವತ್ತು. ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.